ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ರವಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಮಳೆ ಮಳೆ ಬರ್ತಿರೋದ್ರಿಂದ ವಾತಾವರಣ ಕೂಡ ಎಷ್ಟೊಂದು ಬದಲಾವಣೆ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಎಲ್ಲಿ ನೋಡಿದ್ರು ಬರೀ ಹಸಿರು, ಎಲ್ಲಿ ನೋಡಿದ್ರು ಬರೀ ಪಕ್ಷಿಗಳ ಸೌಂಡೇ. ಇವತ್ತು ಕೂಡ ಅಷ್ಟೇ ಫುಲ್ಲು ಮೋಡ ಆಗಿದೆ. ಇನ್ನು ನಿನ್ನೆ ನೈಟು ಪಪಾಯ ತೊಗೊಂಡು ಬಂದಿದ್ದರು. ಕಾಯಿ ಥರ ತೊಗೊಂಡು ಬಂದಾಗ ನಾವು ಈ ಥರ ಒಂದು ನ್ಯೂಸ್ ಪೇಪರಲ್ಲಿ ಸುತ್ತಿಟ್ಟರೆ ಹಣ್ಣು ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪೇಪರಲ್ಲಿ ಸುತ್ತಿರ್ತಿದ್ದೀನಿ. ಪಪಾಯ ತುಂಬಾ ಒಳ್ಳೆಯದು, ಎಲ್ಲ ಸೀಸನ್ನಲ್ಲೂ ತಿನ್ಬೋದು ಅಂತ ಹೇಳ್ತಾರೆ. ಸ್ಪೆಷಲಿ ಮಕ್ಕಳಿಗೆ ರೆಗ್ಯುಲರ್ ಆಗಿ ಕೊಡೋದ್ರಿಂದ ಅವರಿಗೆ ಕೆಮ್ಮು ನೆಗಡಿ ಆ ಥರ ಬರಲ್ಲ, ಹಾಗೆ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ, ಮಲಬದ್ಧತೆ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಚೆನ್ನಾಗಿ ಸುತ್ತಿಟ್ಬಿಟ್ರೆ ಒಂದೆರಡು ದಿನದಲ್ಲಿ ಹಣ್ಣಾಗುತ್ತೆ. ಇದು ಸ್ವಲ್ಪ ಜಾಸ್ತಿನೇ ಕಾಯಿ ಇದೆ. ಒಂದು ಗ್ಲಾಸ್ ಬಿಸಿನೀರು ಕುಡಿದು ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ. ಕ್ಲೈಮೇಟ್ ತುಂಬಾ ಚೆನ್ನಾಗಿದೆ. ಇಷ್ಟು ದಿನ ಯಾವಾಗಾದರೂ ಅಡುಗೆ ಮನೆಯಿಂದ ಹೊರಗೆ ಹೋಗೇನೋ ಅಂತ ಅನ್ನಿಸ್ತಾ ಇತ್ತು. ಇವತ್ತು ಎಷ್ಟು ತಣ್ಣಗಿದೆ ಅಂದರೆ ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ಇನ್ಮೇಲೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು, ಬಿಸಿ ಬಿಸಿದು ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಇವತ್ತಂತೂ ಎದ್ದ ತಕ್ಷಣ ಭಾಳನೇ ಖುಷಿ ಆಗ್ತಾಯಿತ್ತು. ಇಷ್ಟೊಂದು ತಣ್ಣಗಿದೆ ವಾತಾವರಣ, ತುಂಬ ದಿನಗಳಾಗೋಯ್ತು. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲು, ಹಂಗಾಗಿ ಯಾವಾಗಾದರೂ ಮಳೆಗಾಲ ಬಂದಿತ್ತು ಅಂತ ಅನ್ನಿಸ್ತಾ ಇತ್ತು. ಫೈನಲ್ ಆಗಿ ಈ ಸರಿ ಮುಂಚಿತವಾಗಿಯೇ ಒಳ್ಳೊಳ್ಳೆ ಮಳೆ ಎಲ್ಲ ಆಗ್ತಿದೆ, ಎಲ್ಲ ಕಡೆ ಮಳೆ ಆಗ್ತಿದೆ. ಹಂಗಾಗಿ ವಾತಾವರಣ ಕೂಡ ಭಾಳನೇ ತಣ್ಣಗಿದೆ. ಟೀಗೆ ಒಂದೆರಡು ಯಾಲಕ್ಕಿನೋ ಅಥವಾ ಸ್ವಲ್ಪ ಶುಂಠಿನೋ ಹಾಕೋದ್ರಿಂದ ಟೀ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ ಫ್ಲೇವರು ಟೇಸ್ಟು ಭಾಳ ಇಷ್ಟ ನನಗೆ. ಹಾಗಾಗಿ ಪ್ರತಿದಿನ ಟೀ ಮಾಡಬೇಕಾದ್ರೆ ಒಂದೆರಡು ಯಾಲಕ್ಕಿನ ಹಾಕ್ತೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ಬಿಸಿನೀರನ್ನ ಕುಡಿಲೇಬೇಕು. ನಾವು ಬೆಳಗ್ಗೆ ಬೇಗ ಹೇಳ್ತೀವಿ, ಥ್ರಾಟ್ ಇನ್ಫೆಕ್ಷನ್ ಆಗೋದು ಅಥವಾ ನೆಗಡಿ ಆಗೋದು, ಕೆಮ್ಮಾಗೋದು ಆಗ್ತಾನೇ ಇರುತ್ತೆ. ಹಾಗಾಗಿ ಈ ಮಳೆಗಾಲ ಬಂತು ಅಂತಂದರೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಖಂಡಿತ ಪ್ರತಿದಿನ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ತುಂಬಾ ಒಳ್ಳೆಯದು. ನನಗೆ ಮೊನ್ನೆ ಈವ್ನಿಂಗ್ ಟೈಮಲ್ಲಿ ಕೂಡ ಮಳೆ ಬರ್ತಾಯಿತ್ತು. ಆವಾಗ ಪಾರ್ಲಿ ಬಿಸ್ಕೆಟ್ ತರಿಸಿದ್ದೆ ನಾನು. ನಮ್ಗೆ ಭಾಳನೇ ಇಷ್ಟ. ಸಣ್ಣವ್ರು ಇರಬೇಕಾದ್ರೆ ಎರಡು ರೂಪಾಯಿ ಕೊಟ್ಬಿಟ್ರೆ ಒಂದು ಪುಡ ಬರೋದು, ಹತ್ತು ಹನ್ನೆರಡು ಇರೋದು. ಅದನ್ನ ಯಾವಾಗಲೂ ತರಿಸಿ ತಿಂತಾಯಿದ್ವಿ. ಇಲ್ಲ ಅಂದರೆ ಅಮ್ಮ ಒಂದು ದೊಡ್ಡ ಪುಡ ತೊಗೊಂಡು ಬಂದಿಟ್ಟು ನಮಗೆ ಕೇಳಿದಾಗೆಲ್ಲ ನಾಲ್ಕು ನಾಲ್ಕು ಕೊಡ್ತಾಯಿದ್ರು. ನನಗೆ ಇವಾಗೆಲ್ಲ ಕುಡಿಬೇಕಾದ್ರೆ ಈ ಥರ ಮಳೆ ಬಂದಾಗೆಲ್ಲ ನನ್ನ ಬಾಲ್ಯ ನೆನಪಾಗ್ತಾ ಇರುತ್ತೆ. ಬಟ್ ಈಗಿನ ಮಕ್ಕಳಿಗೆ ಇದೆಲ್ಲ ಗೊತ್ತಿಲ್ಲ. ನನ್ನ ಮಗಳು ಹಾಲು ಕೂಡ ಕುಡಿಯಲ್ಲ, ಅವ್ರು ತುಂಬ ಕಡಿಮೆ. ಈಗೀಗ ಯಾರೋ ಸ್ವಲ್ಪ ಹೇಳ್ತಿರೋದ್ರಿಂದ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿದ ಮೇಲೆ ಸ್ವಲ್ಪ ಪರವಾಗಿಲ್ಲ, ಆವಾಗವಾಗ ಕುಡಿತಾರೆ. ಮತ್ತು ಅದು ರೆಗ್ಯುಲರಾಗೆಲ್ಲ ಅವರು ಕುಡಿಯಲ್ಲ ಅಂತಲೇ ನಾನು ಏನು ಮಾಡ್ತೀನಿ, ಯಾವಾಗಲೂ ಊಟದಲ್ಲಿ ಹಾಲು, ಮೊಸರು, ಮಜ್ಜಿಗೆನ ಕೊಡ್ತೀನಿ. ಅವ್ರು ಹಂಗೆ ತಿಂತಾರೆ, ಬಟ್ ಪ್ಲೇನಾಗಿ ಹಾಲು ಕುಡಿಯೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಇನ್ನು ನಂದು ಟೀ ರೆಡಿ ಆಯಿತು. ಕ್ಲೈಮೇಟ್ನ ಎಂಜಾಯ್ ಮಾಡ್ತಾ ನಿಧಾನವಾಗಿ ಟೀ ಕುಡಿಯೋಣ ಅಂತ ಹೇಳಿ, ಯಾಕಂದರೆ ಇನ್ನೊಂದು ವಾರ ಸಿಗುತ್ತೆ ಅಂದ್ಕೊಂಡಿದ್ದೀನಿ ಈ ಥರ ಪೀಸ್ ಆಫ್ ಮೈಂಡಿಂದ ಕೆಲಸ, ಟೀ ಕುಡಿಯೋದಷ್ಟೇ. ಆಮೇಲೆ ನಮಗೆ ರಿಯಲ್ ಸಿನಿಮಾ ಸ್ಟಾರ್ಟ್ ಆಗುತ್ತೆ ನಮ್ಮದು. ಯಾಕಂದರೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಕಾಲ್ ಬರ್ತಿದೆ ಸ ಸ್ಕೂಲ್ ಕಡೆಯಿಂದ. ತರ್ಡಿಗೆ ವೈಶುದು ಓಪನ್ ಆಗುತ್ತೆ, ಫಿಫ್ತಿಗೇನು ವೈಭವಂದು ಓಪನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ವೈಶು ಎದ್ದು ಬಂದಿದ್ದಾಳೆ, ಅವಳಿಗೆ ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತ ಹೇಳಿ ನಿನ್ನೆ ತಲೆ ಸ್ನಾನ ಮಾಡಿಸಿದ್ದು. ಆಯಿಲ್ ಆಲ್ರೆಡಿ ಆಗ್ತಾ ಬಂದಿದೆ, ರೋಸ್ಮೇರಿ ಆಯಿಲು. ನಿಮ್ಮದು ಹೇರ್ ಫಾಲ್ಸ್ ಆಗ್ತಿದೆ, ಹಾಗೆ ಹೇರ್ ಗ್ರೋತ್ ಇಲ್ಲ ಅಂದರೆ ಖಂಡಿತ ಒಂದು ತಿಂಗಳ ಬಳಸಿ ನೋಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ. ಕೂದಲಂತೂ ಎಷ್ಟು ಸಾಫ್ಟ್ ಆಗುತ್ತೆ, ಹಂಗೆ ಎಷ್ಟೊಂದು ಶೈನಿಂಗ್ ಆಗಿರುತ್ತೆ. ಯಾವಾಗಲೂ ನಾನು ನೈಟಲ್ಲಿ ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ತಿರ್ಗಾ ಮರುದಿನ ಸ್ನಾನ ಮಾಡ್ತೀನಿ. ಹೇರ್ ಫಾಲ್ಸ್ ತುಂಬಾ ಕಂಟ್ರೋಲ್ ಆಗಿದೆ. ವೈಶುದಂತೂ ಹೇರ್ ಗ್ರೋತ್ ತುಂಬ ಚೆನ್ನಾಗಿದೆ. ನಮ್ಮಮ್ಮ ಯಾವಾಗಲೂ ಸಣ್ಣವ್ರು ಇರಬೇಕಾದ್ರೆ ನಮಗೆ ಎಣ್ಣೆ ಹಚ್ತಾ ಒಂದೊಂದು ಹೇಳೋರು, ಪ್ರತಿದಿನ ಎಣ್ಣೆ ಹಚ್ಚೋರು. ಆವಾಗೆಲ್ಲ ಎಣ್ಣೆ ಹಚ್ಚಬೇಕು, ಕಣ್ಣಿಗೆ ತಂಪು, ಕಣ್ಣು ಮುಂದೆ ನಿಮಗೆ ಬೇಗ ಮಂದಾಗಲ್ಲ, ಆಮೇಲೆ ಹಣ್ಣೆತ್ತಿ ತಂಪಿದ್ದಷ್ಟು ದೇಹ ಕೂಲಾಗಿರುತ್ತೆ ಅಂತ ಹೇಳಿ. ಸೊ ವೈಶುಗಂತೂ ಸಿಕ್ಕಾಪಟ್ಟೆ ಎಣ್ಣೆ ಹಚ್ತೀವಿ. ಅವಳು ಕೂಡ ಅಷ್ಟೇ, ಎಣ್ಣೆ ಹಚ್ಚಿದರೆ ಮಾತ್ರ ಅವಳು ಸ್ವಲ್ಪ ತಲೆ ಎಲ್ಲ ಬಾಚ್ಕೆ ಅಂತಾಳೆ, ಇಲ್ಲಾಂದರೆ ಕೂದಲ ಕೂಡ ಮುಟ್ಟಕ್ಕೆ ಕೊಡಲ್ಲ, ಅವೆಲ್ಲ ಇಕ್ಕುತ್ತವೆ ಅಂತ ಹೇಳ್ಬಿಟ್ಟು. ಹಾಗೆ ಇಬ್ಬರು ಎದ್ದಿದ್ದಾರೆ, ಅವ್ರನ್ನ ಸ್ವಲ್ಪ ಬ್ರಷಿಗೆ ಕಳಿಸಿದ್ದೀನಿ. ಅಷ್ಟೊತ್ತಿಗೆ ನಾನು ಬೆಡ್ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೈಟ್ ಟೈಮಲ್ಲಿ ಎಲ್ಲ ಪಾಟ್ಗಳನ್ನು ಹೊರಗಡೆ ಇಟ್ಟಿರ್ತೀನಿ. ಗ ಗಿಡಗಳಿಗೆ ಸಂಪೂರ್ಣವಾಗಿ ಬೆಳಕು ಗಾಳಿ ಬೇಕೇ ಬೇಕು. ನಾವು ಇದನ್ನು ನೈಟಲ್ಲೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ಈವ್ನಿಂಗ್ ಆದ ತಕ್ಷಣ. ಹಾಗಾಗಿನೇ ನಾನು ಈವ್ನಿಂಗ್ ಟೈಮ್ ಕೆಲಸ ಮುಗಿದ ತಕ್ಷಣವೇ ಹೊರಗಡೆ ಎತ್ತಿಟ್ಬಿಡ್ತೀನಿ. ಮತ್ತು ಬೆಳಗಿನ ಜಾವ ಎಲ್ಲ ಕೆಲಸ ಮಾಡಿದ ಮೇಲೆ ತೊಗೊಂಡು ಬಂದು ಯಾವ ಜಾಗಕ್ಕಿತ್ತು ಆ ಜಾಗಕ್ಕೆ ಇಡ್ತೀನಿ. ಬಿಸಿಲು ಬೇಕೇ ಬೇಕು. ಇನ್ಮೇಲಂತೂ ಮಳೆಗಾಲ ಚಳಿಗಾಲ ಬಂತು ಅಂದರೆ ಬಿಸಿಲು ಸಿಗೋದು ತುಂಬಾ ಕಡಿಮೆ. ಅಂದರೆ ಅವಾಗವಾಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಭಾಳ ಬಿಸಿಲು ಇರಲ್ಲ. ಹಂಗಾಗಿ ಯಾವಾಗ ಬಿಸಿಲು ಇರುತ್ತೆ ಅವಾಗ ತೊಗೊಂಡೋಗಿ ಮನಿ ಪ್ಲ್ಯಾಂಟ್ ಆಯಿತು ಅಥವಾ ಇಂಡೋರ್ ಪ್ಲ್ಯಾಂಟ್ ಆಯಿತು ಅವನ್ನೆಲ್ಲ ಹೊರಗಡೆ ಇಟ್ಟರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತವೆ ಗಿಡಗಳು. ಇಲ್ಲ ಅಂದರೆ ಅವೆಲ್ಲ ಒಂಥರ ಜಂಗ್ ರೋಗ ಬರುತ್ತೆ, ಕೆಂಪುದು, ಅದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗ್ರೋತ್ ಇರಲ್ಲ ಸರಿಯಾಗಿ ಅಷ್ಟೇ. ಹಂಗಾಗಿ ಇದನ್ನೆಲ್ಲ ರೆಗ್ಯುಲರಾಗಿ ನಾವು ಮಾಡಲೇಬೇಕು. ನಾನು ಈ ಥರ ಇಡೋದ್ರಿಂದ ಎಷ್ಟು ಚೆನ್ನಾಗಿ ಗಿಡಗಳು ಗ್ರೋತ್ ಆಗ್ತಿದೆ. ಆಮೇಲೆ ನೀವು ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿ, ಕಂಪಲ್ಸರಿ ಬಿಸಿಲಿಗೆ ಇಡಲೇಬೇಕು, ಇಲ್ಲ ಅಂದರೆ ಬೆಳವಣಿಗೆ ಆಗೋದೇ ಇಲ್ಲ. ಈ ಇಂಡೋರ್ ಪ್ಲ್ಯಾಂಟ್ಸ್ಗಳ ಬಗ್ಗೆ ನೀವು ಯಾವುದಾದ್ರೂ ಚೆಕ್ ಮಾಡಿದರೆ ವಿಡಿಯೋನ, ಅಲ್ಲಿ ಫಸ್ಟ್ ಹೇಳೋದೆ ಕಂಪಲ್ಸರಿ ಒಂದಿನ ಬಿಟ್ಟು ಒಂದಿನ ನೀರು ಅಥವಾ ಬಿಸಿಲು ಬೇಕೇ ಬೇಕು. ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ ಡಿಶ್ ವಾಷರ್ ತೊಗೊಂಡಾಗಿಂದನೂ. ಯಾಕಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್, ಈ ನೀರಲ್ಲಿ ಪಾತ್ರೆ ತೊಳೆಯೋದ್ರಿಂದ ನಂಗೆ ಪದೇ ಪದೇ ಹೆಡ್ಡೇಕ್ ಬರೋದು. ಹಾಗಾಗಿ ಇವಾಗೊಂದು ವರ್ಷದಿಂದ ಭಾಳ ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪಾತ್ರೆ ತೊಳೆಯೋದ್ರಿಂದ ನನಗೆ ಭಾಳ ಶೀತ ಆಗೋದು. ಕಂಪಲ್ಸರಿ ನಾನು ಹೆಡ್ಡೇಕ್ ಟ್ಯಾಬ್ಲೆಟ್ ಆಯಿತು, ಇಲ್ಲ ಶೀತ ಟ್ಯಾಬ್ಲೆಟ್ ಆಯಿತು ತೊಗೊಳ್ಳೇಬೇಕಾಗಿತ್ತು. ಹಾಗಾಗಿನೇ ನಾನು ಇದನ್ನು ತೊಗೊಂಡೆ. ಇಲ್ಲಿ ಕೆಲಸ ಮಾಡೋರು ಕೂಡ ಸಿಗಲ್ಲ ಅಂತ ಹೇಳ್ಬಿಟ್ಟು ನಂಗೆ ಭಾಳನೇ ಹೆಲ್ಪ್ ಆಗಿದೆ. ಪಾತ್ರೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಕಂಪಲ್ಸರಿ ಎಲ್ಲರ ಬಾಟಲ್ಲು ತೊಳಿತೀನಿ ಉಪ್ಪಾಕ್ಬಿಟ್ಟು. ಇಲ್ಲ ಮಧ್ಯೆ ಮಧ್ಯದಲ್ಲಿ ಕೂಡ ನನ್ನ ಮಕ್ಕಳ ಬಾಟಲ್ನ ತೊಳಿತಾನೆ ಇರ್ತೀನಿ. ಅವರು ಹೆಂಗೆ ಬೇಕಂಗೆ ಕುಡಿದ್ಬಿಟ್ಟಿರ್ತಾರೆ, ಊಟ ಮಾಡಿದ ತಕ್ಷಣ ಹಂಗೆ ಕುಡಿದಿರ್ತಾರೆ, ಇಲ್ಲ ಏನಾದರೂ ತಿಂದಿದ್ದನ್ನೆಲ್ಲ ಕುಡಿದ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಹಾಗಾಗಿನೇ ಅವ್ರ ಬಾಟಲ್ನ ನಾವು ಕಂಪಲ್ಸರಿ ತೊಳಿಲೇಬೇಕು, ವಾರದಲ್ಲಿ ಒಂದು ಎರಡು ಮೂರು ದಿನನಾದರೂ. ಹಾಗಾಗಿನೇ ನಾನು ರವಿವಾರ ಅಂತೂ ಎಲ್ಲರ ಬಾಟ್ಲಿಗೆ ಉಪ್ಪಾಕಿ ಸ್ವಲ್ಪ ಲೆಮನ್ ಎಲ್ಲ ಹಾಕ್ಬಿಟ್ಟು ತೊಳಿತೀನಿ. ನೋಡಿ, ಇದನ್ನು ತೊಗೊಂಡು ನನ್ನ ಒಂದೆರಡು ಬಾಟಲ್ ಏನಿದೆ ಮಿಲ್ಟನ್ದು, ಇದನ್ನು ತೊಗೊಂಡ್ಬಿಟ್ಟು ಒಂದು ಆರು ಏಳು ವರ್ಷ ಆಯ್ತೇನೋ. ಬರೀ ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಇತ್ತು ಆವ ಆ ಟೈಮಲ್ಲಿ ತರಿಸಿದ್ದು ಇದು. ಆವಾಗ ಕರೋನಾ ಟೈಮು, ನಮಗೆ ಭಾಳನೇ ಯೂಸ್ ಆಯಿತು ಇದು ಬಿಸಿನೀರು ಕುಡಿಯೋಕ್ಕೆ. ಅದಕ್ಕೆ ಇವಾಗಿನವರೆಗೂ ತುಂಬ ಚೆನ್ನಾಗಿದೆ. ಈ ಸರಿ ಸ್ಕೂಲಿಗೆ ಕೂಡ ನಾನು ಇವರಿಗೆ ಮಿಲ್ಟನೇ ತರಿಸ್ಕೊಡೋಣ ಅಂತ ಅನ್ನಿಸ್ತಿದೆ. ಯಾಕಂದರೆ ಮಳೆಗಾಲ ಇದೆ ಮತ್ತು ಚಳಿ ಬರುತ್ತೆ, ಸ್ವಲ್ಪ ಬಿಸಿನೀರು ತೊಗೊಂಡೋಗೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಕೆಲವೊಂದು ಸರಿ ಭಯ ಕೂಡ ಆಗುತ್ತೆ. ಈ ಕಾಸ್ಟ್ಲಿ ಆಗಿದೆ, ಅದು ಆಲ್ರೆಡಿ ತೌಸಂಡ್ ಮೇಲಿದೆ. ಇವರು ಎಲ್ಲಿ ತರಿಸ್ಕೊಟ್ರೆ ಹಾಳು ಮಾಡ್ಕೊತಾರೇನೋ ಅಂತ ಅನ್ನಿಸ್ತಾ ಇದೆ, ನೋಡೋಣ. ಹಾಗೆ ಅವರಿಬ್ಬರಿಗೆ ಹಲ್ತಿಕ್ಕಕ್ಕೆ ಸ್ವಲ್ಪ ಸೋಡಾ ಪುಡಿ, ನಿಂಬೆಹಣ್ಣು, ಉಪ್ಪು ಕೊಡ್ತಿದ್ದೀನಿ. ಫ್ರೀ ಇದ್ದಾಗ ಈ ಕೆಲಸ ಮಾಡ್ಕೊತಾರೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಸ್ವಲ್ಪ ಗಡಿಬಿಡಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಕಂಟಿನ್ಯೂ ಆಗಿ ನಾನು ಇದನ್ನು ಕೊಡ್ತಾನೆ ಇದ್ದೀನಿ. ಇವಾಗ ಸ್ವಲ್ಪ ವಯಸ್ಸು ತನ್ನಷ್ಟಕ್ಕೆ ತಾನೇ ತಿಕ್ತಾಳೆ, ವೈಭವ್ಗೆ ಮಾತ್ರ ನಾನು ತಿಕ್ಕಿಸ್ತೀನಿ. ಅವರು ತಾವೇ ತಿಕ್ಕೊಳ್ಳೋದನ್ನು ಕಲಿತ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಬಿಡ್ತೀನಿ, ಒಂದು ಸ್ವಲ್ಪ ನೀನೆಲ್ಲ ತಿಕ್ಕಿ ಆಮೇಲೆ ಬಂದು ನಾನು ನೋಡಿ ಮತ್ತು ಕ್ಲೀನ್ ಆಗಿಲ್ಲ ಅಂದರೆ ಕೂಡ ನಾನು ಅದನ್ನು ಹೇಳಿ ತಿಕ್ಕಿಸ್ತೀನಿ. ಹಾಗೆ ಬಾಟಲೆಲ್ಲ ತುಂಬಿಡ್ತಿದ್ದೀನಿ. ಪ್ರತಿ ಸಾರಿ ರಾತ್ರಿ ಟೈಮಲ್ಲಿ ನಾನು ಕಾಪರಲ್ಲಿ ನೀರು ತುಂಬಿಟ್ಟಿರ್ತೀನಿ. ಆ ನೀರನ್ನು ಬೆಳಗಿನ ಟೈಮಲ್ಲಿ ಬಾಟಲಿಗೆ ತುಂಬಿಟ್ಟು ಮತ್ತೆ ಕಾಪರ್ನ ತುಂಬಿಸಿಟ್ರೆ ಮಧ್ಯಾಹ್ನ ಟೈಮಿಗೆ ಆ ನೀರನ್ನು ಕುಡಿತೀವಿ. ನೂರ ಎಂಟು ರೋಗಕ್ಕೂ ಕಾಪರ್ ನೀರು ಏನಿದೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಅಂದರೆ ಖಂಡಿತ ಅದನ್ನು ಮಾಡಲೇಬೇಕು.
ಈಗಿನ ಕಾಲದಲ್ಲಿ ಕೋಟಿಗಿನ ಬೆಲೆ ಬಾಳೋಂಥದ್ದು ಆರೋಗ್ಯ. ಆರೋಗ್ಯ ಒಂದು ಚೆನ್ನಾಗಿತ್ತಂದರೆ ಮುಂದೆ ಏನಾದರೂ ನಾವು ಸಂಪಾದನೆ ಮಾಡ್ಬೋದು. ನಮ್ಮ ಆರೋಗ್ಯ ಕೆಟ್ಟೋಯ್ತು ಅಂದರೆ ನಮ್ಮ ಹತ್ರ ಏನಿದ್ದು ಅದು ಸಾರ್ಥಕತೆ ಇಲ್ಲ. ಹಂಗಾಗಿ ಆದಷ್ಟು ಏನು ಮಾಡಿದರೆ ಒಳ್ಳೆಯದಾಗತ್ತೆ, ಯಾವುದನ್ನು ತಿಂದರೆ ಹೆಲ್ತ್ ಚೆನ್ನಾಗಿರುತ್ತೆ, ಹಂಗಾಗಿ ಅದ್ರ ಕಡೆನೇ ಗಮನ ಕೊಟ್ಟು ಆದಷ್ಟು ಅದನ್ನೇ ಫಾಲೋ ಮಾಡ್ತಿರ್ತೀನಿ. ಡೈರೆಕ್ಟಾಗಿ ಪ್ಯೂರಿಫೈ ನೀರು ತೊಗೊಂಡು ಕುಡಿಯೋದು ತುಂಬಾ ಕಡಿಮೆ. ಇವ್ರು ಸೀಸ್ ಪೆನ್ಸಿಲ್ ಇವಾಗ ಮನೆಗಿರೋದ್ರಿಂದ ಎಷ್ಟು ತೊಗೊಂಡು ಬಿಸಾಕಿದ್ದಾರೆ ಅಂದರೆ ನನಗೆ ಶಾಕ್ ಆಗಿದೆ. ನಾನು ಯಾವುದೋ ಒಂದು ಕೆಲಸದಲ್ಲಿ ಇರ್ತೀನಿ, ಹೆಂಗೆ ಬೇಕು ಹಾಗೆ ತೊಗೊಂಡು ಬಿಸಾಕಿದ್ದಾರೆ. ಐದೇನು ಆರು ಸೀಸ್ ಪೆನ್ಸಿಲ ಬಳಸಿದ್ದಾರೆ. ಈ ಕಪ್ ಈ ಡ್ರಾದಲ್ಲಿ ಕೂಡ ಒಂದು ಎರಡು ಮೂರು ಸಿಕ್ತು ನನಗೆ. ಹಾಗಾಗಿ ಅವನ್ನೆಲ್ಲ ಎತ್ತಿಟ್ಬಿಟ್ಟು ದೊಡ್ಡ ದೊಡ್ಡದೇ ಇದೆ, ಅದನ್ನು ಸ್ವಲ್ಪ ಶಾರ್ಪ್ನರ್ ಮಾಡಿದ್ದಾರೆ, ಆಮೇಲೆ ಮತ್ತೆ ಬಿಸಾಕ್ಬಿಟ್ಟು ಮತ್ತೆ ಹೊಸದು ಬಳಸಿದ್ದಾರೆ ಇದನ್ನು ಸಿಕ್ಕಿಲ್ಲ ಅಂದ ತಕ್ಷಣ. ಹಾಗೆ ನ್ಯೂಸ್ ಪೇಪರ್ ಕೂಡ ಇವರು ತೊಗೊಂಡು ನೀಟಾಗಿ ಓದಿ ಆ ಜಾಗಕ್ಕೆ ಇಟ್ಟಿರಲ್ಲ, ಎಲ್ಲನೂ ದಿವಾನ್ ಕಾಟ್ ಮೇಲೋ ಅಥವಾ ಸೋಫಾ ಮೇಲೋ ಬಿಸಾಕಿರ್ತಾರೆ. ಕೆಲವೊಂದು ಸರಿ ಹಂಗೆ ತೊಗೊಂಡೋಗಿ ಇಟ್ಬಿಟ್ಟಿರ್ತಾರೆ, ನೀಟಾಗಿ ಇಟ್ಟಿರಲಿಲ್ಲ, ಅದನ್ನೆಲ್ಲ ತೆಗಿತಿದ್ದೀನಿ. ಕೆಲವೊಂದು ಸರಿ ಪೇಪರ್ನ ನಾನು ಊರಿಗೆ ಕಳಿಸ್ಕೊಡ್ತೀನಿ. ಅಲ್ಲೆಲ್ಲ ಅಮ್ಮನವ್ರು ಭಾಳನೇ ಅದು ಇದು ಮಾಡ್ತಾರೆ, ಈ ಕಬೋರ್ಡಿಗೆ ಹಾಕೋಕ್ಕಾಯ್ತು ಅಥವಾ ಅವರು ಏನಾದರೂ ಇದ್ದರೆ ಬಳಸ್ಕೊಂತಾರೆ ಅದನ್ನು. ಅಲ್ಲಿ ಮಕ್ಕಳೆಲ್ಲ ಪ್ರೈಮರಿ ಸ್ಕೂಲಿಗೆ ಹೋಗೋ ಮಕ್ಕಳೆಲ್ಲ ಬುಕ್ಕಕ್ಕೆ ರ್ಯಾಪರ್ ಹಾಕ್ತಾರೆ. ನಾವು ಸಣ್ಣವ್ರು ಇರೋವರೆಗೂ ನಾವು ಬುಕ್ಕಕ್ಕೆ ರ್ಯಾಪರ್ ಹಾಕಿರೋದು ನ್ಯೂಸ್ ಪೇಪರನ್ನೇ. ಐದು ರೂಪಾಯಿನೋ ಎರಡು ರೂಪಾಯಿನೋ ಕೊಟ್ಬಿಟ್ಟು ತಂದು ಹಾಕ್ತಿದ್ವಿ. ಈಗಲೂ ಅಮ್ಮ ಮನೆ ಪಕ್ಕ ಇರೋ ಮಕ್ಕಳೆಲ್ಲ ಬಂದು ಕೇಳ್ತಿರ್ತಾರೆ, ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾನೆ ಇರ್ತಾರೆ. ನಾನು ಹೋದರೂ ಕೂಡ ನೆನ್ಪು ಮಾಡಿ ತೊಗೊಂಡೋಗಿರ್ತೀನಿ. ಅವರಿಗೆ ತುಂಬ ಬಳಸ್ತಾರೆ ಇದನ್ನು, ಮಕ್ಕಳಿಗೆ ಕೊಡ್ತಾರೆ, ಇಲ್ಲ ತಮ್ಗೆ ಏನೇನು ಕಬೋರ್ಡಿಗೆ ಬೇಕು ಆ ಥರ ಹಾಕ್ಕೊತಾರೆ. ಹಾಗಾಗಿ ಈ ಸರಿ ಹೋಗೋಕ್ಕಾಗಿಲ್ಲ, ನೋಡೋಣ, ಸಾಧ್ಯ ಆದರೆ ಕಳಿಸ್ತೀನಿ, ಇಲ್ಲಾಂದರೆ ಮುನ್ಸಿಪಲ್ ಗಾಡಿ ಕೊಟ್ಬಿಡ್ತೀನಿ.
ಏನ ಹೇಳ್ತಿದೀಯ, ನನಗೆ ಅರ್ಥನೇ ಆಗ್ತಿಲ್ಲ.
ನೀರ್ ಬೇಕು.
ಊಟ ಬೇಕು, ನೀರು ಬೇಕಾ?
ಆ ಇಪ್ಪತ್ತನೇ ತಾರೀಕಿಗೆ ಆಗ್ಬೇಕಂದಿದ್ರಲ್ಲಿ ಏನೋ ವಿಶೇಷತೆ ಇದೆ ಅಂತ ನನಗೆ ಡೌಟ್.
ಇಲ್ಲಿ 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 ವೈಭವ್, ಇಲ್ಲಿ ಬಾಟಲ್ ಐತ್, ಬಾ ಇಲ್ಲಿ.
ಅಲ್ಲದೆ ಅವರು ತೆಗೆದಿಟ್ಟ ಫೋಟೋ ವಿಡಿಯೋಗಳೆಲ್ಲ ದೇವಸ್ಥಾನದ ಆಚೆ ಈಚೆ ಇರುವ ಜಾಗಗಳು.
ಅದ್ರಾಗ
ಅದಕ್ಕೆ ಅಲ್ವಾ ರೀ?
ಇಲ್ಲ, ನೀನೊಂದು ತುಂಬ್ಕೆ ಅತ್ತೆನ ಅದ್ರಾಗ ಹಂಗೆ ತಗೋ.
ಇವತ್ತು ಪ್ರಾಕ್ಟೀಸ್ ಮಾಡಿರೋಂಥ ಮೆಹಂದಿ ಡಿಸೈನ್ ಇದು. ಇನ್ನು ಮಿಂತ್ರದಲ್ಲಿ ನಾನು ಮಕ್ಕಳಿಗಿಬ್ಬರಿಗೂ ಲಂಚ್ ಬಾಕ್ಸ್ನ ಆರ್ಡರ್ ಮಾಡಿದ್ದೆ. ಸ್ವಲ್ಪ ಚೆನ್ನಾಗಿರೋದನ್ನೇ ನೋಡಿ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾನು ಲಾಸ್ಟ್ ಇಯರು ಭಾಳನೇ ಇದರಿಂದ ಬೇಜಾರಾಗೋಗಿತ್ತು ನನಗೆ. ನನಗೆ ಆ ಬಾಕ್ಸ್ ರಿಸೀವ್ ಮಾಡ್ಕೊಂಡ ತಕ್ಷಣವೇ ಬೇಜಾರಾಗ್ತಿತ್ತು. ಮಿಂತ್ರದಿಂದ ಏನೇ ಪ್ರಾಡಕ್ಟ್ ಬಂದರೂ ಕೂಡ ತುಂಬ ನೀಟಾಗಿರುತ್ತೆ, ಪ್ಯಾಕಿಂಗ್ ಎಲ್ಲ ಭಾಳ ಚೆನ್ನಾಗಿರುತ್ತೆ. ಇದೆಲ್ಲ ಕೊಡಬೇಕಾದ್ರೇ ಕೈಗೆ ಹರಿದೋಗಿತ್ತು. ನನಗೆ ಅನ್ನಿಸ್ತಾ ಇತ್ತು ಪ್ಯಾಕಿಂಗ್ ಇಷ್ಟೊಂದು ವರ್ಸ್ಟ್ ಇದೆ, ಒಳಗಡೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮೇಲಿಂದ ನೋಡಿ ಜಡ್ಜ್ ಮಾಡೋದು ಏನೂ ಇರಲ್ಲ, ಒಳಗಡೆ ಚೆನ್ನಾಗಿದ್ದರೆ ಹೇಗೆ ಅಂತ ಅದನ್ನು ನಾನು ರಿಸೀವ್ ಮಾಡ್ಕೊಂಡು ತೆಗ್ದೆ. ನಿಜವಾಗ್ಲೂ ಭಾಳನೇ ಬೇಜಾರಾಗೋಯ್ತು ನನಗೆ. ಯಾಕಂದರೆ ಯಾವ ಪ್ರಾಡಕ್ಟು ಇಷ್ಟು ಕೆಟ್ಟದಾಗಿ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅಂದ್ಕೊಂಡು. ಕೆಲವೊಂದೆಲ್ಲ ಸಿರಾಮಿಕ್ ಐಟಮ್ ಮಾಡಿದಾಗ ಮುರ್ಕೊಂಡು ಬರೋ ಅವು ಕಾಮನ್.
ಗ್ಲಾಸ್ ಐಟಮ್ ಆಯಿತು, ಸಿರಮಿಕ್ ಐಟಮ್ ಆಯಿತು. ಇದು ಪ್ಲಾಸ್ಟಿಕ್ದು ಈ ಥರ ಎಷ್ಟು ಎಲ್ಲ ಮುರಿದೋಗಿದೆ. ಎರಡೂ ಬಾಕ್ಸ್ ತರಿಸಿದ್ದೀನಿ, ಸ್ವಲ್ಪ ಮಾಡೆಲ್ ಚೇಂಜ್ ಇರೋದನ್ನು ತರಿಸಿದೆ. ಯಾವುದು ಚೆನ್ನಾಗಿದೆ, ಯಾವ್ದು ಚಿಕ್ಕದು ಬಂದಿದೆ ಅಂಥದನ್ನು ಬೇಕಾದರೆ ಇನ್ನೊಂದು ಆರ್ಡ್ರ್ ಮಾಡ್ಕೊಳ್ಳೋಣ ಕಳಿಸ್ಬಿಟ್ಟು ಅಂತ ಹೇಳಿ. ಬಟ್ ಇದು ಬ್ಲೂ ಮಾಡಿದೆ, ಸೇಮ್ ಒಂಥರ ಲೈಟ್ ಬ್ಲೂ ಕಲರೇ ಮಾಡಿದ್ದೆ ಎರಡೂ. ಇದು ಬ್ಲ್ಯಾಕ್ ಬಂದಿದೆ, ಪರವಾಗಿಲ್ಲ, ಕಲರ್ ಚೆನ್ನಾಗೇ ಇದೆ. ಸೈಜ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಇದು ಡ್ಯಾಮೇಜ್ ಬಂದಿದೆ ನೋಡಿ, ಇಲ್ಲಿ ಹ್ಯಾಂಡಲ್ ಹತ್ರ ಮುರಿದೋಗಿದೆ. ಕೆಲವೊಂದೆಲ್ಲ ಮಿಂತ್ರದಲ್ಲಿ ತೊಗೊಂಡಾಗ ಎಷ್ಟು ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ. ಇದು ಈ ಥರ ಬಂದಿದೆ. ಎಕ್ಸ್ಚೇಂಜ್ ಹಾಕಬೇಕು, ಇಲ್ಲ ಮತ್ತೆ ರಿಟರ್ನ್ ಕಳಿಸ್ಬೇಕು. ಸೆವೆನ್ ಡೇಸ್ವರೆಗೂ ನಮಗೆ ಎಕ್ಸ್ಚೇಂಜು ರಿಟರ್ನು ಇದ್ದೇ ಇರುತ್ತೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಬರೋಕ್ಕೆ ಮತ್ತೆ ಟೈಮ್ ಆಗುತ್ತೆ. ಅದಾದಮೇಲೆ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಳಿಸಿದರೆ ಮತ್ತೆ ಇಲ್ಲಿ ಹೋಗಿ ನಾನು ಹೊರಗಡೆ ತೊಗೋಬೇಕಾಗತ್ತೆ. ಇದಂತೂ ಎಷ್ಟು ದೊಡ್ಡದಾಗಿ ಡ್ಯಾಮೇಜ್ ಆಗಿದೆ ನೋಡಿ. ಇದು ಕೂಡ ಅಷ್ಟೇ, ಕಲರು ಅದು ತುಂಬಾ ಚೆನ್ನಾಗಿದೆ. ಸೊ ಎರಡು ಡ್ಯಾಮೇಜ್ ಬಂದಿರೋದ್ರಿಂದ ಎರಡನ್ನೂ ಎಕ್ಸ್ಚೇಂಜಿಗೆ ಹಾಕಿದ್ದೀನಿ. ಹಾಗೆ ನಾನು ಊಟಕ್ಕೋಸ್ಕರ ಸ್ವಲ್ಪ ಮೂಂಗ್ ದಾಲ್ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ, ತುಂಬ ಕಡಿಮೆ ನಾನು ಸ್ವೀಟ್ ಮಾಡೋದು, ಮಕ್ಳಿಗೂ ಅಷ್ಟೊಂದೇನು ಇಷ್ಟ ಆಗಲ್ಲ. ಹಾಗಾಗಿ ಹಾಗೆ ಬೀಟ್ರೂಟ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಏನೇ ಪಲಾವ್ ಮಾಡಿದರೂ ಕೂಡ ಚೆನ್ನಾಗಿ ಆಗಲ್ಲ ಅಂತಲೇ ಹೇಳಿರ್ತಾರೆ, ಅದು ಯಾಕಂತ ಗೊತ್ತಿಲ್ಲ. ನೀನು ಟ್ರೈನೇ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ ಎಷ್ಟೋ ಸರಿ. ತುಂಬ ಇದೆ ಬೀಟ್ರೂಟು, ಪಲ್ಯ ಕೂಡ ಮಾಡಿರಲಿಲ್ಲ, ಹಾಗಾಗಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಬೇಗ ಕೂಡ ಆಗುತ್ತೆ ಅಂತ. ತಿಂದಮೇಲೆ ಮಕ್ಕಳು ಕೂಡ ಅದನ್ನೇ ಹೇಳ್ತಿರ್ತಾರೆ, ಮಮ್ಮಿ ನೀನು ಪಪ್ಪ ಮಾಡಿದಷ್ಟು ರುಚಿನೇ ಮಾಡಲ್ಲ ಅಂತ ಹೇಳಿ. ಏನೋ ಗೊತ್ತಿಲ್ಲ ನನಗೆ ಪಲಾವ್ ಮಾಡೋಕ್ಕೆ ಬರ್ತಿಲ್ಲ, ಅದು ಎಲ್ಲರೂ ಚೆನ್ನಾಗಿಲ್ಲ ಅಂತಂದಮೇಲೆ ಅದನ್ನು ನಾನು ಒಪ್ಕೊಳ್ಳೇಬೇಕು, ಬೇರೆ ಏನೂ ಇಲ್ಲ. ಇವಾಗ ನಾನು ಮಾಡಿರ್ತೀನಿ, ನನಗದು ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಹಸ್ಬೆಂಡಿಗೆ ಕಂಪೇರ್ ಮಾಡಿದರೆ ನನಗೆ ನಿಜವಾಗ್ಲೂ ಪಲಾವ್ ಮಾಡೋಕ್ಕೆ ಬರಲ್ಲ ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆ ಯಾವಾಗೇ ಪಲಾವ್ ಮಾಡಬೇಕಾದ್ರೂ ಕೂಡ ನಾನು ಅವ್ರಿಗೆ ಸ್ವಲ್ಪ ಕೇಳ್ಕೊತೀನಿ, ಮಾಡ್ತೀರಾ ಎಲ್ಲನೂ ನಾನು ಹಚ್ಚಿರ್ತೀನಿ ಅಂತ ಹೇಳ್ಬಿಟ್ಟು. ಈ ಸರಿ ಹೊರಗಡೆ ಹೋಗಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಂಡಿದ್ದೆ, ಬಟ್ ಯಾರಿಗೂ ಇಷ್ಟ ಆಗಲಿಲ್ಲ. ಮಾಡಿದ್ದೆ ಮಾಡಿದ್ದು ನಾನು ಮಾಡಿರೋದ್ರಿಂದ ಅನಿವಾರ್ಯತೆ ಅದನ್ನು ತಿನ್ನಲೇಬೇಕು, ಬೇರೆ ಆಪ್ಷನ್ಸ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡಿದರು. ಅವ್ರು ಹಾಕಿರುವಂಥದ್ದನ್ನೇ ಹಾಕಿರ್ತೀನಿ, ಬಟ್ ಆದರೂ ಟೇಸ್ಟ್ ಏನೋ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಕಡೆ ಬೇಜಾರು, ಇನ್ನೊಂದು ಕಡೆ ಅದು ನಿಜ ಅಲ್ಲ, ಆಗದೆ ಇರೋದನ್ನು ಆಗಿಲ್ಲ ಅಂತಲೇ ಹೇಳ್ತಾರೆ ಅಂತ ಒಪ್ಕೋಬೇಕು ಅಂತ ಅನ್ನಿಸ್ತಾಯಿತ್ತು. ಯಾವುದೇ ಆಗಿರಲಿ, ಅದು ಚೆನ್ನಾಗಾಗಿದೆ ಅಂದಾಗ ಅದನ್ನು ಯಾರೂ ಹೇಳಲ್ಲ. ಚೆನ್ನಾಗಾಗಿಲ್ಲ ಅಂದರೆ ಫಸ್ಟು ಮುಂದೆ ಬಂದು ಹೇಳ್ತಾರೆ. ನನ್ನ ಹಸ್ಬೆಂಡ್ ಫಸ್ಟ್ ಆ ಕೆಲಸ ಮಾಡೋದು. ನೋಡಿ, ಇದು ಒಂದು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಮೂಂಗ್ ದಾಲನ್ನು ನಾನು ಒಂದು ಗಂಟೆ ಮುಂಚೆ ನೆನೆಸಿದ್ದೆ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಅದು ಕೂತಿದೆ, ಅದಕ್ಕೆ ಸ್ವಲ್ಪ ಒಂದು ಕಪ್ಪಷ್ಟು ಹಾಲು ಹಾಕ್ತಿದ್ದೀನಿ, ಒಂದೆರಡು ಏಲಕ್ಕಿ ಹಾಕ್ಬಿಟ್ಟು, ನಮಗೆ ಸಕ್ಕರೆ ಬೇಕಿದ್ದರೆ ಸಕ್ಕರೆ ಅಥವಾ ಬೆಲ್ಲ ಬೇಕಿದ್ದರೆ ಬೆಲ್ಲನ ಹಾಕೋಬೋದು. ಆ ಸ್ವೀಟಿಗೆ ಅನುಗುಣವಾಗಿ ನಾವು ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಒಗ್ಗರಣೆ ಕೊಟ್ಟರೆ ಸ್ವೀಟ್ ರೆಡಿ ಆಗುತ್ತೆ. ಭಾಳ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಸ್ಪೆಷಲಿ ಬೇಸಿಗೆಯಲ್ಲಿ ತುಂಬ ತಂಪು ಒಳ್ಳೆಯದು ಅಂತ ಹೇಳಿ ನನಗೇನೋ ಇವಾಗ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿಕೊಂಡೆ. ಇನ್ನು ಹಪ್ಪಳನ ಕರಿಯೋದಕ್ಕಿಂತ ಈ ಥರ ಸುಟ್ಟು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಕೂಡ ರೆಡಿ ಆಯಿತು. ಇನ್ನು ಪ್ಲೇಟಿಗೆ ಹಾಕಿ ಕೊಡ್ತಿದ್ದೀನಿ ಊಟ. ಬಿಸಿ ಬಿಸಿಯಾಗಿರುವಂಥ ಪಾಯಸ, ಹಾಗೆ ಸ್ವೀಟು, ಹಾಗೆ ಬೀಟ್ರೂಟ್ ಪಲಾವ್. ನೋಡೋಕ್ಕೇನೋ ತುಂಬ ಚೆನ್ನಾಗಿತ್ತು, ಬಟ್ ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ.
In this world of changing seasons, I find solace in the open weather, like an antique photograph faded and worn. I hold on to the memories that time has borne. Oh, there's not a measure of worth.
Iron Man.
Iron Man.
ಏನೋ ನನಗೆ ಯಾವ್ದು ಚಂದ ಕಾಣ್ತಪ್ಪ ಅದನ್ನ ಹಾಕಿ ನಾನು.
ವೈಭವ್ ಹ್ಯಾಪಿ.
ನನಗೆ ಬಾಬಿ ಗರ್ಲ್ ಆಗ್ಬೇಕಾಗಿತ್ತು.
ಇದೀಗ ಅದು ಚೆನ್ನಾಗಿಲ್ಲ ನಮಗೆ.
ಇಲ್ಲಿ ಏನು ಹಾಕ್ಯಾರ ಪಪ್ಪ?
ಚೆನ್ನಾಗಿತ್ತು.
ಅದು ಡೈಲಾಗ್ ನೋಡಮ್ಮ ಹೆಂಗೈತಲ್ಲಿ.
Girls girls can do anything.
ಹೆಂಗೆ ಚೆನ್ನಾಗೈತಾ?
Boys can do anything.
ನಿನ್ನ ಬುಕ್ಕ ತಗೊಂಬೋಗಿ ಅಂಟಿಸ್ಬಿಡ್ತೀನಿ.
ಹಾಂ.
ಹ್ಞೂ ಫೋಟೋ ಜೂಮ್ ಮಾಡು ಅದನ್ನ ಇಡು.
ಹ್ಮ್.
ಹ್ಞೂ ಇಡು ಇಡು ಹಚ್ತೀನಿ ಆಮೇಲೆ.
ವೈಭವ್ ಹ್ಯಾಪಿ.
ನನಗೆ ಮತ್ತೆ ತಂದರೆ
ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರಿಗೆ ಬರ್ತದೆ ಕೊಡಮ್ಮ, ಸತ್ತು ಬರ್ತೈತೆ ಮಾರ್ಕ್ಸ್ ಸತ್ತು.
ನೆಕ್ಸ್ಟ್ ಇಯರ್ಗ
ಹ್ಞೂ ಹ್ಞೂ
ಆರ್ಡರ್ ಮಾಡಿದ್ದೆ ಪಾಪ ಇದನ್ನು. ಆರ್ಡರ್ ಮಾಡಿದಾಗ ಹೆಂಗೆ ಬರ್ತೈತೆ ಪಾಪ ಅದು?
ಮಾಡಿದ್ ನಮ್ಮ ಹಂಗ ಟೆಕ್ನಿಕ್.
ಪಾಪ
ಕ್ಲಾಸು
ಇಟ್ಬಿಟ್ಟು ನೋಡಿ ಸೇಫ್ ಆಗಿ.
ಗುಡ್ ಬಾಯ್ ಅಮ್ಮ.
ಕ್ಲಾಸು ರೋಲ್ ನಂಬರು subject.
ಅಷ್ಟೇ ಬರ್ಕೋ, Section roll number subject ಅಂತ ಬರ್ಕೋಬೇಕು ನೀನು ಅಷ್ಟೇ. ಅರ್ಥ ಆಯ್ತಾ?
ರೋಲ್ ನಂಬರ್ ಇನ್ನೂ ಕೊಟ್ಟಿರಲ್ಲ.
ಅದಕ್ಕೆ ನೀನು ಸ್ಕೂಲ್ಗೆ ಹೋಗ್ತೀಯಲ್ಲ ಅವಾಗ ಬರ್ಕಣ, ಈಗಲೇ ಬರಿಬೇಡ.
ಹಾಂ.
ಈಗ ಹಚ್ಚೋದಷ್ಟೇ, ಹೆಸರೊಂದೇ ಐತೆ, ನಿನ್ನ ಸ್ಕೂಲ್ ಹೆಸರು ಕೂಡ ಐತೆ ಇದ್ರಾಗ.
ಹ್ಞೂ.
ಏನಂತ ಐತೆ?
ಪ್ಯೂಪಲ್ ರೀಚ್ ಸೆಕ್ಷನ್ನು ಮತ್ತು ರೋಲ್ ನಂಬರ್ ಗೊತ್ತಾಗಬೇಕು.
ಹಾಂ,
Class fourth subject.
subject ಅಷ್ಟೇ.
ಹುಣಸೆ ಚಿಗುರು ಚಟ್ನಿ ಹಾಗೆಯೇ ಬೆಂಡೆಕಾಯಿ ಪಲ್ಯ ಚಪಾತಿನ ಮಾಡ್ಕೊತಿದ್ದೀನಿ. ಈ ಚಟ್ನಿಗೆ ಒಂದು ಈರುಳ್ಳಿ ಹಾಗೆ ಒಂದು ನಾಲ್ಕು ಪಲ್ಪು ಬೆಳ್ಳುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ವಾಸನೆ ಹೋಗೋವರೆಗೂ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಆಮೇಲೆ ಹುಣಸೆ ಚಿಗುರನ್ನು ಹಾಕ್ತಿದ್ದೀನಿ. ಇದು ಒಂದು ನಿಮಿಷ ಅಷ್ಟೇ, ಮೇಲೆ ಕೆಳಗೆ ಮಾಡೋಷ್ಟೊತ್ತಿಗೆ ಅದು ಎಣ್ಣೆಯಲ್ಲಿ ಕರಗೋಗುತ್ತೆ ನೋಡಿ. ಈ ಥರ ಅದು ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ಅರಿಶಿನ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಉಪ್ಪನ್ನು ಹಾಕ್ತಿದ್ದೀನಿ. ಖಾರ ಸ್ವಲ್ಪ ಮುಂದೆ ಇದ್ದರೆ ರುಚಿ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಹುಳಿ ಹುಳಿಯಾಗಿ.
ಸ್ವಲ್ಪ ತಣ್ಣಗಾದಮೇಲೆ ಉಪ್ಪು, ಸ್ವಲ್ಪ ಕೊತ್ತಂಬರಿನ ಹಾಕ್ತಿದ್ದೀನಿ. ಭಾಳ ಪೇಸ್ಟಾಗಿ ಏನೋ ರುಬ್ಕೊಳ್ಳೋದು ಬೇಕಾಗಲ್ಲ, ಈ ಥರ ತರಿ ತರಿಯಾಗಿದ್ದರೆ ಸಾಕು. ಇದನ್ನು ಡೈರೆಕ್ಟಾಗಿ ಹಿಂಗೆ ಕೂಡ ತಿಂದ್ಬಿಡ್ಬೋದು, ಇಲ್ಲ ಸ್ವಲ್ಪ ಒಗ್ಗರಣೆ ಕೊಟ್ಟು ತಿಂತೀವಿ ಅಂದರೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನು. ಇನ್ನು ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಅದಕ್ಕೇ ಈರುಳ್ಳಿನ ಹಾಕ್ತಿದ್ದೀನಿ. ಅದು ಎಲ್ಲ ಒಂದು ಮುಕ್ಕಾಲು ಪರ್ಸೆಂಟ್ ಬಂದಮೇಲೆ ಅದಕ್ಕೆ ಖಾರ, ಉಪ್ಪು, ಅರಿಶಿನ ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಿದ್ದೀನಿ. ಡ್ರೈ ಡ್ರೈ ಆಗಿ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಮತ್ತೆ ಸಪ್ರೇಟಾಗಿ ಒಗ್ಗರಣೆ ಕೊಡಬೇಕು ಅಂತ ಏನೂ ಇಲ್ಲ, ಭಾಳ ಚೆನ್ನಾಗಾಗುತ್ತೆ. ನೋಡಿ, ಚಟ್ನಿಗೆ ಸ್ವಲ್ಪ ನಾನು ಕರಿಬೇವು ಹಾಗೆ ಜೀರಿಗೆ ಸಾಸಿವೆಯಿಂದ ಒಗ್ಗರಣೆ ಕೊಟ್ಟಿದ್ದೀನಿ. ಇನ್ನು ಬೆಂಡೆಕಾಯಿ ಪಲ್ಯ ಹಾಗೆ ಹುಣಸೆ ಚಿಗುರು ಚಟ್ನಿ ರೆಡಿ ಆಯಿತು. ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಇನ್ನು ವೈಭವ್ ಪದೇ ಪದೇ ಕೇಳ್ತಾನೆ ಇದ್ದ, ನನಗೆ ವಾಟರ್ ಮಿಲನ್ ಕಟ್ ಮಾಡು ಕಟ್ ಮಾಡು ಅಂತ ಹೇಳಿ. ಮಕ್ಕಳು ಯಾವ ಟೈಮಲ್ಲಾದರೂ ಕೇಳಲಿ, ಫ್ರೂಟ್ನ ಕಟ್ ಮಾಡಿಕೊಡಿ, ತುಂಬಾ ಒಳ್ಳೆಯದು. ಅವ್ರು ಬರೀ ಇದನ್ನೇ ತಿಂದು ಮಲಗ್ತಾರೆ ಅಂದರೂ ಕೂಡ ನಾನು ಖುಷಿಯಾಗಿ ಕೊಟ್ಬಿಡ್ತೀನಿ. ಅವನಿಗೆ ತುಂಬಾ ಇಷ್ಟ, ಹಾಗಾಗಿ ಇದನ್ನು ಕಟ್ ಮಾಡ್ತಿದ್ದೀನಿ. ಅವರು ಊಟ ಮಾಡಬೇಕಾದ್ರೆ ಯಾವಾಗೇ ಆಗಿರಲಿ, ಅದು ಬೆಳಗ್ಗೆ ಆಗಿರಲಿ, ಮಧ್ಯಾಹ್ನ ಆಗಿರಲಿ, ರಾತ್ರಿ ಆಗಿರಲಿ, ಯಾವಾಗೇ ಕೇಳಿದರೂ ಕೂಡ ಹಣ್ಣನ್ನು ಕಟ್ ಮಾಡಿಕೊಟ್ಟಿರ್ತೀನಿ. ನೋಡಿ, ಮೆಂತ್ಯ ಸೊಪ್ಪಿನ ಚಪಾತಿ ಹಾಗೆ ಬೆಂಡೆಕಾಯಿ ಪಲ್ಯ, ಹುಣಸೆ ಚಿಗುರು ಚಟ್ನಿ ಅದ್ಭುತ. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ये बनी के चक्कर में तो पानी में भी पसीना आ गया।